ರೈಲರ್ ಬಗ್ಗೆ ನಾನು ಹೇಳೋದಕ್ಕಿಂತ ನೀವು ಹೇಳಬೇಕು ನಿಮ್ಗೆ ಇಷ್ಟ ಇಲ್ಲ ನಿಮ್ಗೆ ಇಷ್ಟ ಆದಾಗ ನಿಮ್ದರಿಗೂ ಇಷ್ಟ ಆದಾಗ ರಾಜ ಜರ್ನಿ ನಾನು ಕೂಡ ಅಡ್ರೆಸ್ ಮಾಡ್ಕೊಂಡು ಬಂದಿದ್ದೀನಿ ನೋಡ್ಕೊಂಡು ಬಂದಿದ್ದೀನಿ ಓಜಿ ಬಣ್ಣದಲ್ಲಿ ಆಗ್ಬೋದು ಓದಿ ಬಣ್ಣದಲ್ಲಿ ಇವ್ನ ಬೇಸ್ ವಾಯ್ಸ್ ನೋಡಿ ಯಾವಾಗ ಸಿಕ್ಕಿದ್ರು ಇವ್ರು ಅದೇ ತರ ಮ್ಯುಕ್ರಿ ಮಾಡ್ತಿದ್ದೆ ಅವಾಗ ಈಗ ಬಿಟ್ಬಿಟ್ಟಿದ್ದೀನಿ ನಾನು ಸೊ ಚಿಟ್ಟೆ ಆಗ್ಬೋದು ಕೆ ಜಿ ಎಫ್ ಆಗ್ಬೋದು ಇವತ್ತು ಲವ್ಲಿ ಆಗ್ಬೋದು ಹೆಸರು ಅಂತ ಹೇಳಿದ್ದಾರೆ ತುಂಬಾ ಪಕ್ಕಾ ಒಂದು ಕಮರ್ಷಿಯಲ್ ಮಾಸ್ ಸಿನಿಮಾ ಈ ಸಿನಿಮಾದ ಟ್ರೈಲರ್ ರಿಲೀಸ್ ಮಾಡ್ಕೊಳ್ಬೋದ ಅಂತ ಹೇಳಿ ಅವರು ನನಗೆ ಫೋನ್ ಮಾಡಿದ್ರು ವಸಿಷ್ಠ ಸ್ವಲ್ಪ ಆಚೆ ಇದಾರೆ ಆಮೇಲೆ ಬಂದ ತಕ್ಷಣ ಫೋನ್ ಅಂತ ನಾನು ಅವ್ರಿಗೆ ತುಂಬಾ ಆತ್ಮೀಯ ಸ್ನೇಹಿತರು ಅಂದ್ರೆ ಹುಡುಗರ ತರ ಗುರು ಗುರು ಅಂತ ಮಾಡ್ಕೊಂಡೇ ನಾವಿಬ್ರು ಸೊ ಅವ್ರನ್ನ ಕೇಳಿದ ತಕ್ಷಣ ವಸಿಷ್ಠ ಫೋನ್ ಮಾಡ್ತಾರೆ ಅಂತಂದ್ರು ಅದೇ ನಿಮ್ಗೆ ಗಂಡನಿಗಿಂತ ಮುಂಚೆ ನೀವು ಪರಿಚಯ ಅಲ್ವಾ ಅಂತ ಹೇಳಿ ಅವ್ರಿಗೆ ಫಸ್ಟ್ ಫ್ರೆಂಡ್ ಅಂದ್ಕೊಂಡು ಇದ್ದೆ ಅವರಿಗೆ ನನ್ನ ಮೊದಲನೇ ನಿರ್ದೇಶನದಲ್ಲಿ ಇವರೇ ಹೀರೋಯಿನ್ ಆಗಿದ್ರು ನಾನು ರಿಕ್ಕಿ ಸಿನಿಮಾ ಮಾಡಿದಾಗ ಮೊದಲನೇ ನಾಯಕನಾಗಿ ನಟಿಸ್ತಾ ಕೂಡ ಅವರೇ ಹೀರೋಯಿನ್ ಆಗಿದ್ರು ಸೊ ಹಾಗಾಗಿ ಖಂಡಿತವಾಗಿ ನಾನು ಬರ್ತೀನಿ ಅಂತಂದ ಬಂದೆ ನಾನು ಈ ತರದ ಎಕ್ಸ್ಪೆಕ್ಟೇಷನ್ ಏನಿಲ್ಲ ಒಂದು ಈ ತರದ ಒಂದು ನಟ ಮತ್ತೆ ಈ ತರದ ಒಬ್ಬ ನಾಯಕ ಅದೊಂದು ಫಿಲ್ ಒಂದು ಫೀಲಿಂಗ್ ಬಾಕಿ ಇತ್ತು ಚಿತ್ರರಂಗದಲ್ಲಿ ಕನ್ನಡ ಚಿತ್ರರಂಗಕ್ಕೆ ವಶಿಷ್ಠ ಒಂದು ಆಸ್ತಿ ಆಗ್ತಾರೆ ಅನ್ನೋದು ಪ್ರೈಮರ್ ಉನ್ನ ಅಂತಾರೆ ಸೋ ನಿರ್ಮಾಪಕರಿಗೆ ನಾನು ಕನ್ನಡಿಗರು ಹೇಳ್ತೀನಿ ಸೊ ಜೂನ್ ನಕ್ಟಾಪ್ ತಾರೀಕು ಸಿನಿಮಾ ಬಿಡುಗಡೆ ಯಾಪ್ಪ ಆ ಓಕೆ ಸೋ ಎಲ್ಲರೂ ಥಿಯೇಟರ್ ಗೆ ಸಿನಿಮಾ ನೋಡಿ ಕನ್ನಡ ಸಿನಿಮಾಗಳು ಇತ್ತೀಚೆಗೆ ಬಹಳಷ್ಟು ಚರ್ಚೆ ಆಗ್ತಿರೋದು ಸಿನಿಮಾಗೆ జన బా థియేటర్ సినిమా సీట్ ఆగి మ్యాచ్ ఇబ్బందు సిచువేషన్ ఒక్క సినిమా థియేటర్ హోట్టు జన బాగు ఆశీర్వాద మాత్రం మెయిదు సాధ్యూ సాధి సో నవీన్ డ్యాలి సినిమా ಎರಡು ಸಿನಿಮಾ ಅಂತ ಮೂರು ಸಿನಿಮಾ ಬರ್ತಿದೆ ಅದನ್ನ ಮಾತಾಡ್ತೀನಿ ಸೊ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ವಸಿಷ್ಠ ಬಹುದೊಡ್ಡ ನಟನಾಗಿ ಗ್ರೂಪ್ ಮಾಡಿದ್ರು ಕೂಡ ನಾಯಕ ನಟನಾಗಿ ಬಹುದೊಡ್ಡ ಸ್ಥಾನ ಇರ್ಲಿ ಅಂತ ನಾನು ಆಶಿಸ್ತೇನೆ ಸೊ ಅವ್ರ ಬೈದಾಗಿ ಹರಿ ಪ್ರಿಯವರು ನಿಮಿಬ್ಬರೂ ಬಹಳ ತುಂಬಾ ದೇವರು ನಿಮಗೆ ಆಶೀರ್ವಾದ ಮಾಡಲಿ ಹಾಗೆ ನೀವು ಬ್ರೇಕ್ ತಗೊಂಡ್ಬಿಟ್ರ ಮತ್ತೆ ಬರ್ಕಿ ಸಿನಿಮಾವಲ್ಲಿ ಲ್ಯಾಕ್ ಮಾಡಿ ತುಂಬಾ ಜನ ಹೀರೋಯಿನ್ ಗಳು ಇದೆ ಇಲ್ಲಿ ನೋಡಿ ಜನದಲ್ಲೇ ಸಿಗ್ಲಿಲ್ಲ ಬೇಡ್ಬಿಟ್ಟು ಮಾಡಿದ್ರು ಕರ್ಕೊಂಡ್ರಂತೆ ಡೈರೆಕ್ಟರ್ ಸೊ ಹಾಗಾಗಿ ನೀವು ಹೀರೋ ಹೀರೋಯಿನ್ ಗಳು ಹೀಗೆ ಬ್ರೇಕ್ ತಗೊಳ್ಬಾರ್ದು ಸೊ ಹಾಗಾಗಿ ಆಲ್ ದಿ ಬೆಸ್ಟ್ ಲವ್ ಇಲ್ಲ ಅನ್ನೋಕ್ಕೆ ಇನ್ನೆಲ್ಲರೂ ಆಶೀರ್ವಾದ ಕೇಳ್ಕೊಡ್ತೀನಿ ನನ್ ಯು ಸೋ ಮಚ್